ಅಷ್ಟೇ ಅಲ್ದೆ ನಿಮ್ ತಾಯಿ ಇಷ್ಟ್ ಕಷ್ಟಪಟ್ಟು ಹೇಳಗತ್ತಾಳಲ್ಲ, ಅಟ್ಟಾದ್ರೂ ನಿಮ್ ಕಲ್ ಮನಸ್ ಕರಗ್ಲಿಲ್ಲಲ್ಲೋ. ಬದ್ಲಾರು ಬದ್ಲಾರಿ.
ಗೌಡ್ರ, ಓ ಗೌಡ್ರ,
ಏ, ಇಲ್ಲೂ ಚಾ ಇಲ್ಲೂ ಚಾ ತಂದಿನಿ.
ಓ ಚಾಲ್ರಿ ಹಾಲ್ ಕಸ್ತೂರ್ಬಾಯಿ ಹೊಂಟಾಳ, ಕಸ್ತೂರ್ಬಾಯಿ ಕಸ್ತೂರ್ಬಾಯಿ ಕರಿ ಕರಿ.
ಹಾ ಹಾ, ಕರಂ ಕರಂ ಕರಂ. ಕಸ್ತೂರಿ, ಏ ಕಸ್ತೂರಿ.
ಸ್ವಲ್ಪ ಮ್ಯಾಲ್ ಬಾ. ಚಾಯ್ ಚಾಯ್, ಗರಮ ಗರಂ ಚಾಯ್ ಚಾಯ್, ಬೆಲ್ಲ ಚಾಯ್ ಬೆಲ್ಲ ಚಾಯ್, ಬರೀ ಐದು ರೂಪಾಯಿ, ಬರೀ ಐದು ರೂಪಾಯಿ. ಬಡವಡ ಬರ್ರಿ, ಪಟ್ ಪಟ್ ಕೊಡ್ರಿ, ಬಡವಡ ಬರ್ರಿ, ಪಟ್ ಪಟ್ ಕೊಡ್ರಿ. ಒಮ್ಮೆ ಕುಡಿದ್ರೆ ಮತ್ ಮತ್ ಬರ್ತೀರಿ. ಏನಂದ್ರಿ? ಒಮ್ಮೆ ಕುಡಿದ್ರೆ ಮತ್ ಮತ್ ಬರ್ತೀರಿ.
ಕೆಲ್ಸ ಬಗ್ಸಿ ಬಿಟ್ಟು ಮೂರ್ ದಿನಕ್ಕೊಮ್ಮ ಮೂರ್ ದಿನಕ್ಕೊಮ್ಮ ತವ್ರ ಮನೆಗೆ ಓಡ್ತಿ. ಈ ವಾಡೆ ಜವಾಬ್ದಾರಿ ಯಾರು ತೊಳೋರು? ನೋಡು, ಹೆಣ್ಣು ಈ ಜಗದ ಕಣ್ಣು, ಹೆಣ್ಣು ಈ ಸಂಸಾರದ ಕಣ್ಣು. ತೊಟ್ಟಿಲ ತೂಗುವ ಕೈ ಈ ಜಗತ್ತನ್ನೇ ಆಳ್ತದ. ಸ್ವಲ್ಪ ವಿಚಾರ ಮಾಡು.
ನನಗೆ ಹೇಳುವ ದೊಡ್ಡವ ಅದೀನಿ.
ನಿನಗೆ ಅಲ್ಲ, ನಿನ್ ಗಂಡಗ್ ಬಿ ಹೇಳಿದಿನ ಈಗ.
ಏಯ್, ದೊಡ್ಡರಿ ವಾದ ಹಾಕದ್ ಕಲ್ತಿ ಈಗ.
ದೊಡ್ಡವ್ರು ಯಾರು ದೊಡ್ಡವ್ರು? ವಾಡೇಕರ್ ಸರಾಯಿ ಕುಡಿದು ಬರ್ತಿ.